ಆರ್ಟಿಕಲ್ಗಳೊಳಗೆ ಬರ್ಬೇಕು. ನೀವು ಮೊದಲಿಗೆ ಪ್ರಯತ್ನ ಮಾಡಬೇಕು. ನೀವು ಎಷ್ಟು ಟ್ರೈ ಮಾಡ್ತೀರಿ, ಒಂದು 10 ಸಲ ಬರ್ದ್ಮೇಲೆ 11ನೇ ಸಲಕ್ಕೆ ನಿಮ್ಗೆ ಆರ್ಟಿಕಲ್ ಪೇಪರ್ನೊಳಗೆ ಪಬ್ಲಿಷ್ ಆಗೇ ಆಗುತ್ತೆ. ಕಳಿಸಿದ್ರೆ ವಿಶೇಷವಾಗಿ ಬರಿತಾ ಇದ್ರೆ ಅಂತಂದಾಗ ಫಸ್ಟಿಗೆ ನೀವು ಅದನ್ನು ಯಾರಿಗಾಗಿ ಬರಿತೀರಿ ಮತ್ತು ಯಾಕೆ ಬರಿತಿದ್ದೀರಿ ಅನ್ನೋದು ನಿಮ್ಗೊಂದು ಐಡಿಯಾ ಇರಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್, ನೀವು ಈಗ ಸ್ಪೋರ್ಟ್ಸದ್ದು ಬರಿತಾ ಇದ್ರೆ, ನೀವು ಸ್ಪೋರ್ಟ್ಸದ್ದು ನಾರ್ಮಲಿ ನಿಮ್ಗೆ ಸಣ್ಣ ಹುಡುಗರಿಂದ ಹಿಡ್ಕೊಂಡು 40-50 ವಯಸ್ಸಿನವ್ರ ತನಕ ಓದ್ತಿರ್ತಾರೆ. ಸೊ ಎಲ್ಲರಿಗೂ ಅರ್ಥ ಆಗುವಂಥ ಭಾಷೆ ಒಳಗೆ ಮತ್ತು ಸ್ಪೋರ್ಟ್ಸಿಗೆ ಬೇಕಾದಂಥ ಏನು ಅದ್ರೊಳಗೆ ಅಂಕಿಅಂಶಗಳಿರ್ತಾವೆ. ಅಂದ್ರೆ ಈಗ ಕ್ರಿಕೆಟ್ ಬರೆದ್ರೆ ನಿಮ್ಗೆ ರನ್ ರೇಟ್ ಬರಿಬೇಕಾಗತ್ತೆ, ನಿಮ್ದು ಅಥ್ಲೆಟಿಕ್ಸ್ ಬರಿಬೇಕಾದ್ರೆ ಅದ್ರ ಟೈಮಿಂಗ್ ಬರಿಬೇಕಾಗತ್ತೆ. ಆ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನೀವು ವಿಶೇಷ ವರದಿ ಬರಿಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್, ನೀವೇನ್ರೆ ಈ ಫೈನಾನ್ಷಿಯಲ್ ರಿಲೇಟೆಡ್ ನೀವು ವಿಶೇಷ ವರದಿ ಬರಿತಿದ್ರಿ ಅಂತ ತಿಳ್ಕೊರಿ. ಈಗ ಮೊನ್ನೆ ನಾನು ಒಂದು ಸ್ಟೋರಿ ಬರೆದಿದ್ದೆ, ಶ್ರಾವಣ ಮೊಟ್ಟೆಗೆ ಗ್ರಹಣ ಅಂತ. ಅಂದ್ರೆ ಶ್ರಾವಣದೊಳಗೆ ಈ ಜನ ಒಂದು ತಿಂಗಳು ಪೂರ್ತಿ ವ್ರತ ಪಾಲಿಸೋದ್ರಿಂದ ತತ್ತಿ ರೇಟ್ ಕಡಿಮೆ ಆಗತ್ತೆ. ಅಂದ್ರೆ ಅದ್ರೊಳಗೆ ನಾ ಏನು ಬರ್ದಿದ್ದೆ ಅಂದ್ರೆ, ಮೊದಲಿನ ರೇಟ್ ಎಷ್ಟಿತ್ತು, ಈಗಿನ ರೇಟ್ ಎಷ್ಟೈತಿ, ಮುಂದೆ ಎಷ್ಟಾಗ್ಬೋದು. ಆಮೇಲೆ ಇದು ಈ ಈ ಈ ಥರದ್ದು ಬರಿಬೇಕಾದಾಗ ನಾವು, ಅಂದ್ರೆ ಈಗ ನೀವು ಆರ್ಥಿಕವಾಗಿ ಒಂದೇನೋ ಫೈನಾನ್ಷಿಯಲ್ ರಿಲೇಟೆಡ್ ನೀವು ಒಂದೇನೋ ಸ್ಟೋರಿ ಬರಿಬೇಕಾದ್ರೆ ಅದ್ರೊಳಗೆ ಜನರು ಆಸಕ್ತಿಯಿಂದ ಓದೋಂಗ ಅದ್ರೊಳಗೆ ಶಬ್ದಗಳು, ಲೈನ್ಗಳನ್ನು ಬಳಕೆ ಮಾಡ್ಬೇಕು ನಾವು. ಈಗ ಫಾರ್ ಎಕ್ಸಾಂಪಲ್, ನಾನು ನಂದು ಇಂಟ್ರೋ ಒಳಗೆ ಬೇಕಾದ್ರೆ ಆಮೇಲೆ ಅದನ್ನು ಕಳಿಸ್ತೀನಿ ಅವ್ರಿಗೆ, ನೋಡ್ರಿ ನೀವು. ಆ ಇಂಟ್ರೋ ಒಳಗೆ ನಾನು ಶ್ರಾವಣದಲ್ಲಿ ಕೋಳಿಗಳ ಸಂತಾನಾಭಿವೃದ್ಧಿ ಹೆಚ್ಚಾಗಿದೆ ಅಂತ ಬರೆದಿದ್ದೆ ನಾನು. ಅಂದ್ರೆ ಕೋಳಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ ತತ್ತಿ ನೀವು ಇಟ್ಟು ಮಾರಕ್ಕಾಗಂಗಿಲ್ಲ, ಒಂದೋ ಎರಡು ದಿವಸದಾಗ ಅವು ಮರಿ ಆಗ್ತಾವೆ. ಸೊ ಪೌಲ್ಟ್ರಿ ಇಂಡಸ್ಟ್ರಿ ಅವ್ರಿಗೆ ಏನಾಗುತ್ತೆ, ಈ ಶ್ರಾವಣ ಬಂದಾಗ ಪೌಲ್ಟ್ರಿ ಇಂಡಸ್ಟ್ರಿ ಅವ್ರಿಗೆ ಹಾನಿ ಆಗುತ್ತೆ. ನಮ್ಮಲ್ಲಿ ದಿವ್ಸಕ್ಕೆ ಒಂದು 12,34,000 ಏನೋ ತತ್ತಿಗಳು ಸೇಲ್ ಆಗ್ತಾವೆ. ಈಗ ಅದ್ರೊಳಗೆ 60% ಅವ್ರಿಗೆ ಲಾಸ್ ಆಗುತ್ತೆ. ಸೊ ಇಂಥ ಅಂಶಗಳನ್ನು ನಾವು ಗಮನದೊಳಗೆ ಇಟ್ಕೋಬೇಕು ಯಾವುದೇ ಒಂದು ಸ್ಟೋರಿ ಬರೀಬೇಕಾದಾಗ. ಆ ಸ್ಟೋರಿ ಬರೆಯೋಕ್ಕಿಂತ ಮೊದಲ ಇದು ಪ್ರಶ್ನೆಗಳನ್ನು ನಾವು ಹಾಕೋಬೇಕು. ನಾವೇನು ಬರಿತಿದ್ದೇವೆ, ನಮ್ಗೆ ಏನು ಅಂಕಿಅಂಶ ಬೇಕು, ಇದಕ್ಕೆ ಪೂರಕವಾಗಿ ಏನು ಸೇರಿಸ್ಬೋದು, ಹೆಂಗೆ ಬರಿಬೋದು ಅಂತ. ಆಮೇಲೆ ನೀವು ಯಾವುದೇ ವಿಶೇಷ ವರದಿ ಬರೆದ್ರು ಅದು ಓದಲಿಕ್ಕೆ ಸ್ವಾರಸ್ಯಕರವಾಗಿರ್ಬೇಕು. ನಿಮ್ಗೆ 2-3 ಪ್ಯಾರ ಓದಿದ ಕೂಡಲೇ ಓದೋರಿಗೆ ಬ್ಯಾಸರ ಬರೋಂಗಿರಬಾರ್ದು, ಇಂಟ್ರೆಸ್ಟಿಂಗ್ ಇರಬೇಕು. ಅದ್ರ ಜೋಡಿ ನೀವು ಜಾಸ್ತಿ ಓದೋದನ್ನು ಕಲಿಬೇಕು. ಅಂದ್ರೆ ಪುಸ್ತಕಗಳನ್ನ, ಕಾದಂಬರಿಗಳನ್ನ, ದಿನಪತ್ರಿಕೆಗಳನ್ನ ಓದಬೇಕು. ಈಗ ಯಾಕಂದ್ರೆ ನೀವು ಒಂದು ವಿಶೇಷ ವರದಿ ಬರಿತಿರ್ತೀರಿ ಅಥವಾ ಒಂದು ಸುದ್ದಿ ಬರಿತಿರ್ತೀರಿ. ಈಗ ಒಂದು ಯಾವುದೋ ಶಬ್ದನ ನಾವು ಶಾರ್ಟಾಗಿ ಬರೆಯೋಕ್ಕೂ ಒಂದು ಅವಕಾಶ ಇರ್ತೈತೆ, ಅಂದ್ರೆ ಅದಕ್ಕೊಂದು ಬೇರೆ ಅರ್ಥ ಇರ್ತೈತಿ. ನಮ್ಗೆ ಯಾವಾಗ ಅದು ಗೊತ್ತಾಗತ್ತೆ ಅಂತಂದ್ರೆ, ನಾವು ಜಾಸ್ತಿ ಓದಿದಷ್ಟು ನಮ್ಗೆ ಶಬ್ದ ಸಂಗ್ರಹ ಜಾಸ್ತಿ ಆಗುತ್ತೆ. ನಾವು ಕಡಿಮೆ ಓದಿದ್ವಿ ಅಂತಂದ್ರೆ ನಮ್ಗೆ ಶಬ್ದಗಳು ಸಿಗೋದಿಲ್ಲ ಬರೀಲಿಕ್ಕೆ.
ನಮ್ಮ ಶಬ್ದ ಸಂಗ್ರಹ ಜಾಸ್ತಿ ಇದ್ದಷ್ಟು ನಾವು ನಮ್ಮ ವರದಿಯನ್ನು ಪರಿಣಾಮಕಾರಿಯಾಗಿ ಬರಿಬೋದು. ಇದು ಬರೀ ಇದಕ್ಕೆ ಪ್ರಿಂಟ್ ಮೀಡಿಯಾಕ್ಕೆ ಅಷ್ಟೇ ಅಲ್ಲ, ನಿಮ್ಗೆ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಹೋಗ್ಬೇಕಂತ ಯಾರಿಗೆ ಆಸಕ್ತಿ ಐತಿ ಅವ್ರಿಗೂ ಇದು ಇಂಪಾರ್ಟೆಂಟನೇ. ಯಾಕಂದ್ರೆ ನಾಳೆ ನೀವೇನೋ ಒಂದು ಆ್ಯಂಕರಿಂಗ್ ಮಾಡ್ತಿರ್ತೀರಿ ಅಥವಾ ನೀವು ಒಂದೇನೋ ನ್ಯೂಸ್ ಬರೀತಿರ್ತೀರಿ, ಬರೀಬೇಕಾದ್ರೆ ಅಲ್ಲಿ ಶಬ್ದಗಳು ಬೇಕಾಗೇ ಬೇಕಾಗ್ತವೆ. ನಿಮ್ಮ ಕಡೆ ಶಬ್ದಗಳ ಸಂಗ್ರಹ ಇರಲಿಲ್ಲ ಅಂದ್ರೆ ಭಾಳ ಸಲ ಏನಾಗುತ್ತೆ, ನೀವು TV ಚಾನಲ್ಗಳು ಒಳಗೆ ಲೈವ್ ನ್ಯೂಸ್ನಾಗ ನೋಡಿರ್ಬೇಕು ನೀವು, ರಿಪೋರ್ಟ್ಗಳು A to C ಕೊಡ್ತಿರ್ತಾರೆ, ಲೈವ್ನಾಗ ಇರ್ತಾರೆ. ಅವಾಗ ಇನ್ನು ಇನ್ನು ಅನ್ನುವಂಥ ಒಂದು ಶಬ್ದ ಜಾಸ್ತಿ ಬಳಸ್ತಾರೆ ಅವ್ರು. ಏನಾಯಿತು ಅಂದರೆ ಅಂತ ಬಳಸ್ತಾರೆ. ಅಲ್ಲಿ ಏನಾಗುತ್ತೆ, ನಿಮ್ಗೆ ಲೈವ್ನಾಗ ನೀವು ಮಾತಾಡೋ ಮುಂದೆ ನಿಮ್ಗೆ ಶಬ್ದಗಳು ತಲೆಗೆ ಹೊಳೆಯಂಗಿಲ್ಲ. ಯಾಕಂದ್ರೆ ನಿಮ್ಗೆ ಅಲ್ಲಿ ಆ್ಯಂಕರ್ ಲೈವ್ನಾಗ ನಿಮ್ಗೆ ಅಲ್ಲಿ ಪ್ರಶ್ನೆ ಮಾಡ್ತಿರ್ತಾರೆ, ನೀವು ಆನ್ಸರ್ ಮಾಡ್ತಿರ್ತೀರಿ. ಸೊ ಅಂಥ ಶಬ್ದಗಳು ನೀವು ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಹೋಗೋರಿಗೂ ಅಂಥ ಶಬ್ದಗಳು ಬಳಕೆ ಜಾಸ್ತಿ ಆಗಬಾರ್ದು. ಅಂದ್ರೆ ನೀವು ಹೇಳೋದು ನೇರವಾಗಿ, ಖಚಿತವಾಗಿ, ಸ್ಪಷ್ಟವಾಗಿ ಹೇಳೋಂಗಿರ್ಬೇಕು. ಪ್ರಿಂಟ್ ಮೀಡಿಯಾಕ್ಕೂ ಅಷ್ಟೇ, ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೂ ಅಷ್ಟೇ. ಈವನ್ ನೀವು ರೀಲ್ಸ್ ಮಾಡ್ತೀರಿ ಅಂದ್ರೆ ರೀಲ್ಸ್ನೊಳಗೂ ಭಾಷಾ ಸ್ಪಷ್ಟತೆ ಬೇಕಾ ಬೇಕು. ನೀವು ರೀಲ್ಸ್ನೊಳಗೆ ನೀವು ಏನಾರ ಒಂದೇನೋ ಒಂದು ಡೈಲಾಗ್ ಹೇಳ್ತೀರಿ ಅಂತಂದ್ರೆ ನಿಮ್ಮ ಭಾಷಾ ಸ್ಪಷ್ಟತೆ ಇರಲಿಲ್ಲ ಅಂತಂದ್ರೆ ಅದಕ್ಕೆ ಜಾಸ್ತಿ ಲೈಕ್ಸ್ ಬರಂಗಿಲ್ಲ, ನಿಮ್ಗೆ ಜಾಸ್ತಿ ಫ್ರೆಂಡ್ಸ್ ಲೈಕ್ ಮಾಡಂಗಿಲ್ಲ ಅದು. ಸೊ ಅದಕ್ಕೆ ಭಾಷೆ ಕಲಿಯೋದು ಅಷ್ಟ ಇಂಪಾರ್ಟೆಂಟ್ ಐತಿ. ವಿಶೇಷ ವರದಿ ಆದರೂ ಬರಿಬೋದು, ನೀವು ಸುದ್ದಿನಾದರೂ ಬರಿಬೋದು. ಆಮೇಲೆ ನೀವು ಮುಂದೆ ನೀವು ಜರ್ನಲಿಸಮ್ಗೆ ಹೋದ್ರಿ ಅಂತಂದ್ರೆ ನಿಮ್ಗೆ ಕ್ರೈಮ್ ಸುದ್ದಿ ಮತ್ತು ಕ್ರೈಮ್ ವರದಿಗಳನ್ನ ಬರಿಬೇಕಾಗತ್ತೆ. ಈ ಕ್ರೈಮ್ ವರದಿಗಾರಿಕೆ ಐತಲ್ಲ, ಇದು ಭಾರಿ ಅಂದ್ರೆ ರಿಸ್ಕ್ ಇರುವಂಥ ವರದಿಗಾರಿಕೆ ಇದು. ಈಗ ಒಂದೇನೋ ಅಪಘಾತ ಆಗಿರ್ತೈತಿ, ಇಬ್ಬರು ಸತ್ತಿರ್ತಾರ, ಒಬ್ಬರು ಇಂಜೂರ್ಡ್ ಆಗಿರ್ತಾರ. ಎಷ್ಟೋ ಸಲ ಏನಾಗಿರ್ತಾವ, ಇಬ್ಬರು ಡೆತ್ ಆಗಿರ್ತೈತಿ, ಇನ್ನೊಬ್ಬರು ಇಂಜೂರ್ಡ್ ಇರ್ತಾರ, ಅದನ್ನು ಡೆತ್ ಅಂತ ನಮಗೆ ಹೇಳಿರ್ತಾರ, ನಾವು ಕನ್ಫರ್ಮ್ ಮಾಡ್ಕೊಳ್ಳಾರ್ದ ಡೆತ್ ಅಂತ ಬರ್ದಿರ್ತೀವಿ. ಅಲ್ಲಿ 3 ಜನ ಡೆತ್ ಅಂತ ಆಗುತ್ತೆ. ಆಮೇಲೆ ನಾಳೆ ಅವರು ಬದುಕಿದ್ದವ್ರು ಕುಟುಂಬದವರು ನಮ್ಗೆ ಇದನ್ನ ಮಾಡ್ತಾರೆ, ಅವಮಾನ ಮಾಡ್ತಾರೆ. ಈ ಥರದ್ದು ಭಾಳ ಆಗ್ತಾವೆ. ಅದಕ್ಕೆ ಕ್ರೈಮ್ ವರದಿಗಾರಿಕೆ ಮಾಡ್ಬೇಕಾದ್ರೆ ನಿಮ್ಗೆ ಕನ್ಫರ್ಮ್ ಪೊಲೀಸರಿಂದ ಮಾಹಿತಿ ಪಡ್ಕೋಬೇಕು. ನಾಳೆ ನೀವು ಹೋದ್ಮೇಲೆ ನಿಮ್ಗೆ ಇದೆಲ್ಲ ಗೊತ್ತಾಗುತ್ತೆ. ಜರ್ನಲಿಸಮ್ ನೀವು MA journalism ಹೋದ್ಮೇಲೂ ಇದನ್ನೆಲ್ಲ ಕಲಿಸ್ಕೊಡ್ತಾರೆ ನಿಮ್ಗೆ. ಸೊ ಅದು ನಮ್ಗೆ ಕನ್ಫರ್ಮೇಷನ್ ಇರಬೇಕು. ಆಮೇಲೆ ಕ್ರೈಮ್ ವರದಿನ ಅದನ್ನ ಭಾಳ ಈಸಿಯಾಗಿನೂ ಬರಿಬೋದು, ಭಾಳ ಇಂಟ್ರೆಸ್ಟಿಂಗ್ ಆಗಿನೂ ಬರಿಬೋದು. ಈಗ ಮೊನ್ನೆ ಅಂದ್ರೆ ನಂದು ನಾ ಹೇಳ್ಕೊತೀನಿ ಅಂತ ಅನ್ಕೋಬೇಡ್ರಿ, ಅಂದ್ರೆ ನನ್ನ ಉದಾಹರಣೆ ಅಷ್ಟೇ ಕೊಡ್ತೇನೆ ನಾನು. ಈಗ ಮೊನ್ನೆ ನಾನೊಂದು ಸ್ಟೋರಿ ಬರೆದಿದ್ದೆ, 40 ಲಕ್ಷ ಕೊಟ್ಟವರು ಓಡಿ ಹೋಗದ ದೆವ್ವ ಅಂತೇಳಿ. ಅಂದ್ರೆ ಒಬ್ಬ ಮಾಂತ್ರಿಕನ ಕಡೆ ತನ್ನ ಮಗುವಿಗೆ ಜ್ವರ ಐತೆ ಅಂತೇಳಿ ಒಬ್ಬ ಮಹಿಳೆ, ಅದಕ್ಕೆ ಅವ ಮಾಂತ್ರಿಕನ ಕಡೆ ಹೋದಾಗ ಆಕಿ ಮಾಂತ್ರಿಕ ಏನು ಮಾಡಿದ್ಲು, ಇಲ್ಲ ನಿಮ್ಮ ಅತ್ತಿದ ದೆವ್ವ ಬಡ್ಕೊಂಡೈತಿ, ಅದಕ್ಕೆ ಅದು ಹೋಗ್ಬೇಕಾದ್ರೆ ಪೂಜೆ ಮಾಡ್ಬೇಕು ಅಂತ ಹೇಳ್ತಾಳ ಆ ಮಹಿಳೆಗೆ. ಆ ಮಹಿಳೆ ಎಜುಕೇಟೆಡ್ ಇದ್ದು, ಒಂದು ಬ್ಯಾಂಕಿನವ್ರ ಕ್ಲರ್ಕ್ ಇದ್ದು, ಇದ್ದವ್ರು ಇದ್ದು, ಅವರು ಆ ಮಾಂತ್ರಿಕಕ್ಕೆ ರೊಕ್ಕ ಹಾಕೋಕೆ ಹೋಗ್ತಾರೆ. 40 ಲಕ್ಷ ರೂಪಾಯಿ ಹಾಕಿದ್ರು ಆ ಮಗುವಿನ ಜ್ವರ ಹೋಗೋದಿಲ್ಲ. ಆ ಮಗುವಿನ ಜ್ವರಕ್ಕೂ ದೆವ್ವಕ್ಕೂ ಏನೂ ಸಂಬಂಧ ಇರಂಗಿಲ್ಲ. ಬಟ್ ಅವರು ಮೋಸ ಮಾಡ್ತಾರೆ ಹಿಂಗೆ. ಅದನ್ನ ನೀವು ನಾರ್ಮಲ್ ಸ್ಟೋರಿ ಅಥವಾ ಸುದ್ದಿ ಬರೆದ್ರೆ ನೀವು ಮಾಂತ್ರಿಕಳಿಂದ ಮಹಿಳೆಗೆ ಮೋಸ, ಇಷ್ಟು ಇಷ್ಟು ಹೆಡ್ಡಿಂಗ್ ಕೊಟ್ಟು ಇಷ್ಟ ಬರಿಬೋದು. ಬಟ್ ಅದನ್ನ ಈಗ ಜನರಿಗೆ ನೀವು ಒಂದು ಏನಾರ ರೀಚ್ ಮಾಡಿಸ್ಬೇಕು ಅಥವಾ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತಂದ್ರೆ ಅವ್ರಿಗೆ ಸ್ವಲ್ಪ ವರ್ಣನೆ ಮಾಡಿ ಸ್ವಲ್ಪ ಸ್ವಾರಸ್ಯಕರವಾಗಿ ಹೇಳಿದ್ರೆ ಲಗುನ್ ತಲೆಗೆ ಹೋಗುತ್ತೆ. ನೀವು ಹಿಂಗೆ ಯಾರಿಗೂ ರೊಕ್ಕ ಕೊಡಬೇಡ್ರಿ, 40 ಲಕ್ಷ ರೂಪಾಯಿ ಕೊಟ್ಟಾರ ಇವರು ಹಾಳಾಗ್ಯಾರ ಅಂತ ನೀವು ಬರೆದ್ರಿ ಅಂತಂದ್ರೆ ಅಷ್ಟ ಓದ್ಬಿಟ್ಬಿಡ್ತಾರೆ. ಬಟ್ ಇದನ್ನ ನಾವು 40 ಲಕ್ಷ ಕೊಟ್ಟರು ಓಡಿ ಹೋಗುತ್ತೆ ದೆವ್ವ ಅಂತ ಬರ್ದಿದ್ದೆ. ಅಂದ್ರೆ ಮಹಿಳೆಯೊಬ್ಬಳಿಗೆ 40 ಲಕ್ಷ ರೂಪಾಯಿಗೆ ಮೋಸ ಮಾಡಿದ್ರು, 40 ಲಕ್ಷ ರೂಪಾಯಿ ಕೊಟ್ಟರು ದೆವ್ವ ಮಾತ್ರ ಹೋಗಲಿಲ್ಲ, ಮಗುವಿನ ಜ್ವರನೂ ಕಡಿಮೆ ಆಗಲಿಲ್ಲ ಅಂತ ಹೇಳಿ. ಅಂದ್ರೆ ಈ ಥರದ ಬರವಣಿಗೆಯನ್ನು ನೀವು ಮಾಡ್ಕೊಂಡಾಗ ಏನಾಗುತ್ತೆ, ಜನ ನಿಮ್ಮನ್ನು ಗುರುತಿಸ್ತಾರೆ. ಮತ್ತು ನಿಮ್ಮ ಬರವಣಿಗೆದು ಏನು ಉದ್ದೇಶ ಐತಿ, ಜನರಿಗೆ ನಾವು ಮಾಹಿತಿ ಕೊಡ್ಬೇಕು ಅನ್ನೋದು ಐತಲ್ಲ, ಅದು ಈಡೇರುತ್ತೆ ಮುಂದೆ. ಅಥವಾ ನೀವು ಒಂದು ಏನಾದ್ರು ಸುದ್ದಿ ಬರೀಬೇಕಾದ್ರೆ ನಿಮ್ಗೆ ಒಂದು ಹೊಸದು ಏನಾದ್ರೂ ಹುಡುಕುವಂತ ಒಂದು ಮೈಂಡ್ ಸೆಟ್ ಇರ್ಬೇಕು. ಅಂದ್ರೆ ಈ ನಿಮ್ಮ ಸುತ್ತಮುತ್ತ ಏನೇನು ಆಗ್ತೈತಿ ಅನ್ನೋದನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ಕೋತಿರ್ಬೇಕು. ಅದು ನೋಡಿದಾಗ ನಿಮ್ಗೆ ಒಂದೇನೋ ಒಂದು ಐಡಿಯಾ ಬರುತ್ತೆ. ನೀವು ಇಲ್ಲೇ ನಮ್ಮ ಸಿಮೆಂಟ್ ಕ್ವಾರಿ ನೋಡಿದ್ರೆ ಅನ್ಕೋತಾನೆ ಎಲ್ಲರೂ. ಪಾರಕ್ನಾಥ್ ಗುಡಿ ಬಾಜುಕ್ ಸಿಮೆಂಟ್ ಕ್ವಾರಿ ಐತಿ, ನೀರು ನಿಂತೈತಲ್ಲ ಬ್ಯಾಕ್ ವಾಟರ್ ನೋಡಿರಿ, ಎಲ್ಲಾರು ನೋಡಿರಿ. ಅಲ್ಲೇ ಒಂದು ಪೈಪಿನ ಥರ ಇದ್ದದ್ದು ಒಂದೇನೋ ಫ್ಲೋಟಿಂಗ್ ಬೋಟ್ ಥರ ಮಾಡ್ಯಾರ. ನೀವು ನಾಳೆ ಆ ಕಡೆ ಹೋದಾಗ ನೋಡ್ರಿ, ನೋಡ್ಕೊಂಡು ಬಂದು ಆಮೇಲೆ ಅದೇನಂತ ಹೇಳಿ. ಯಾರು ನೋಡಿರಿ? ಲೆಫ್ಟ್ ಸೈಡ್ಗೆ ಪಾರಕ್ನಾಥ ಹನುಮಪ್ಪನ ಗುಡಿ ಐತಲ್ಲ, ಅದ್ರ ಹಿಂದಿನ ಸೈಡ್ ನೋಡಿಲ್ಲ? ಅಲ್ಲೇ ಅದೇನಂದ್ರೆ ಅದು ನನಗೂ ಗೊತ್ತಿರಲಿಲ್ಲ. ನಾನು ಅಲ್ಲಿ ಬ್ಯಾಕ್ ವಾಟರ್ನ ಬಾಗಲಕೋಟೆಗೆ ಯೂಸ್ ಮಾಡತ್ತಾರೆ ನೀರು. ಅಲ್ಲೇ ನೀರು ನಿಂತೈತಲ್ಲ, ಅದು 1 TMC ಅಷ್ಟು ನೀರು ಐತೆ ಬ್ಯಾಕ್ ವಾಟರ್ ಆ ಕ್ವಾರಿ ಒಳಗೆ ನಿಂತಿದ್ದು. ಆ ನೀರನ್ನ ಕುಡಿಲಿಕ್ಕೆ ಯೂಸ್ ಮಾಡಾಕ್ತಾರೆ ಈಗ ಬಾಗಲಕೋಟೆ ಸಿಟಿಗೆ ಆ ನೀರು ಪ್ರೊವೈಡ್ ಮಾಡ್ತಾರೆ. ಅಂದ್ರೆ ನಮ್ಮ ಮೊದಲ ಅಲ್ಲೇ ಇದರಿಂದ ಆನಂದವಾಡಿ ಹತ್ರ ಬನ್ನಿದಿನ್ನಿ ಬ್ಯಾರೇಜ್ ಐತೆ, ಬನ್ನಿದಿನ್ನಿ ಅಂತ ಬರ್ತಿತ್ತು. ಈಗ ಅದು ಎಕ್ಸ್ಟ್ರಾ ನಾವು ಅಂದ್ರೆ ಬೇಸಿಗೆ ಒಳಗೂ ನಮ್ಗೆ ಸಮಸ್ಯೆ ಆಗೋದಿಲ್ಲ. ಬಟ್ ಅಲ್ಲಿ ಇದ್ದದ್ದು ಏನು ಅಂತ ನಾನು ಇಂಜಿನಿಯರ್ ಕೇಳಿದ ಮೇಲೆ ಹೇಳಿದ್ರು ಅವರು, ಅದು ಫ್ಲೋಟಿಂಗ್ ಪಂಪ್ ಸೆಟ್. ಅಂದ್ರೆ ಈಗ ಕ್ವಾರಿ ಒಳಗೆ ಏನಾಗುತ್ತಾ, ಬೇಸಿಗೆ ಒಳಗೆ ನೀರು ಕೆಳಗೆ ಇಳಿತೈತೆ. ನೀವು ಪಂಪ್ ಸೆಟ್ ಹಾಕಿದಾಗ ಏನಾಗುತ್ತೆ, ಪಂಪ್ ಸೆಟ್ಗಿಂತ ನೀರು ಕೆಳಗೆ ಇಳಿದ್ಬಿಡ್ತೈತಿ. ಅವಾಗ ನೀವು ನೀರು ಲಿಫ್ಟ್ ಮಾಡಕ್ ಬರಂಗಿಲ್ಲ. ಬಟ್ ಅದು ಫ್ಲೋಟಿಂಗ್ ಪಂಪ್ ಸೆಟ್ ಅಂತ, ಫ್ಲೋಟಿಂಗ್ ಪಂಪ್ ಸೆಟ್ ಬೋಟ್ ಅಂತ ಹೆಂಗಂದ್ರೆ ಅದು ಫ್ಲೋಟಿಂಗ್, ಅದು ಹಗುರವಾದ ಇದರಿಂದ ಮಾಡಿ ನಡು ಪಂಪ್ ಸೆಟ್ ಕೂಡ್ಸ್ಯಾರ ಅದನ್ನ. ಹೆಂಗೆ ನೀರು ಕೆಳಗೆ ಇಳಿತೈತೆ ಅದು ಬೋಟು ಕೆಳಗೆ ಇಳಿತೈತೆ. ನೀವು ನೀರು ಜಗ್ಗೋದು ಸಮಸ್ಯೆ ಬರಂಗಿಲ್ಲ, ನೀರು ಈಸಿಯಾಗಿ ಲಿಫ್ಟ್ ಮಾಡ್ಬೋದು. ಸೊ ಇಂಥದ್ದು ಇದೊಂದು ಜಸ್ಟ್ ಉದಾಹರಣೆ ಇದು. ಅಂದ್ರೆ ಇಂಥ ವಿಷಯಗಳ ಬಗ್ಗೆ ನೀವು ಬರೆದಾಗ ಜನ ಕುತೂಹಲದಿಂದ ಓದ್ತಾರ ಮತ್ತು ಅದು ಏನು ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ.
ಸ್ಟೋರೀಸ್ ಅಂತ ಬರಿತೀವಿ ನಾವು. ಸೈಡ್ ಲೈಟ್ ಅಂತಂದ್ರೆ ನಿಮ್ಗೆ ಒಂದೇನೋ ಕಾರ್ಯಕ್ರಮದೊಳಗೆ ಒಂದೇನೋ ಅದನ್ನ ಸೀರಿಯಸ್ನೆಸ್ ಬಿಟ್ಟು ಲೈಟೆಡ್ ಆಗಿರುವಂಥದ್ದು. ಈಗ ಒಂದೇನೋ, ಈಗ ನೀವು ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿರಿ, ಅಲ್ಲಿ ಗೆಸ್ಟ್ಗಳು ಒಂದೇನೋ ಜೋಕ್ ಹೇಳ್ತಾರೆ, ಆಮೇಲೆ ಇನ್ನೊಬ್ರು ಏನೋ ಜೋಕ್ ಹೇಳ್ತಾರೆ, ಅದನ್ನಷ್ಟನ್ನ ಸಪ್ರೇಟಾಗಿ ಬರೆಯೋದನ್ನ ನಾವು ಸೈಡ್ ಲೈಟ್ ಸ್ಟೋರೀಸ್ ಅಂತ ಅಂತೀವಿ. ಫಾರ್ ಎಕ್ಸಾಂಪಲ್, ಈಗ ಏನೋ ಒಂದು ಸಮ್ಮೇಳನ ಆಗಿತ್ತು, ಸಮ್ಮೇಳನದೊಳಗೆ ಊಟದ ವ್ಯವಸ್ಥೆ ಹೆಂಗಿತ್ತು, ಅಲ್ಲಿ ಬೇರೆ ಬೇರೆ ಮಳಿಗೆಗಳು ಹೆಂಗಿದ್ವು, ಕಾರ್ಯಕ್ರಮ ಹೆಂಗೆ ನಡೀತು, ಅದನ್ನ ಬರೆಯೋದು ಸೈಡ್ ಲೈಟ್ ಅದು. ಅಂದ್ರೆ ನಾವು ಮೇನ್ ಸ್ಟೋರಿನ ಬಿಟ್ಟು ಇದನ್ನ ಸೈಡ್ ಲೈಟ್ ಅಂತ ಇದನ್ನ ಬರಿತೀವಿ. ಮತ್ತು ಇದಕ್ಕೂ ಅಷ್ಟೇ ವ್ಯಾಲ್ಯೂ ಐತಿ. ಈಗ ನಮ್ಮ ಸಾಹಿತ್ಯ ಸಮ್ಮೇಳನಗಳೆಲ್ಲ ಆದಾಗ ನೀವು ಪೇಪರ್ ಓದಿದ್ರೆ ಈಗ ಸೈಡ್ ಲೈಟ್ ಬರೀಲಿಕ್ಕಿನ ರಿಪೋರ್ಟರ್ಗಳನ್ನ ಅಸೈನ್ ಮಾಡಿರ್ತಾರೆ. ಅವ್ರ ಕೆಲಸ ಏನಂತಂದ್ರೆ ಅಲ್ಲಿ ಬೇರೆ ಏನೈತಿ, ಮುಖ್ಯ ಸುದ್ದಿ ಬಿಟ್ಟು ಮತ್ತೆ ಏನೈತಿ ಅನ್ನೋದು ನೋಡ್ತಿರ್ತಾರೆ ಅವರು. ಸೊ ಇದನ್ನ ಬರಿಬೇಕಾದಾಗ ನಾವು ಸ್ವಲ್ಪ ಅದನ್ನ ಸ್ವಾರಸ್ಯಕರವಾಗಿ ಬರಿಬೇಕಾಗತ್ತೆ. ಈಗ ನಿಮ್ಮಲ್ಲೇನ ನಾಳೆ ನಿಮ್ಮಲ್ಲಿ ಸ್ಪೋರ್ಟ್ಸ್ ಮೀಟ್ ಆತು ಅಂದ್ರೆ ನೀವು ಅದನ್ನ ನೋಡಿ ಸೈಡ್ ಲೈಟ್ ಬರಿಬೋದು. ಅಲ್ಲಿ ಬೇರೆ ಬೇರೆ ಕಡೆಯಿಂದ ಮಂದಿ ಬಂದಿದ್ರು, ಬೇರೆ ಬೇರೆ ಕಡೆಯಿಂದ ಹುಡುಗರು ಬಂದಿದ್ರು, ಅವರು ಇದ್ರದ್ದು ಟೀಮ್ಗೆ ಹೆಂಗೆ ತಯಾರಿ ಮಾಡ್ತಿದ್ರು, ಮ್ಯಾಚ್ ಹೆಂಗೆ ಚರ್ಚೆ ಮಾಡ್ತಿದ್ರು, ಇದನ್ನೆಲ್ಲ ಬರಿಬೋದು. ಇಲ್ಲೇ ನಿಮ್ಗೆ ಒಂದು ವರ್ಷದ 2 ವರ್ಷದ ಹಿಂದೆ ನಿಮ್ಮಲ್ಲೇ ಇದು ಕಿವುಡ ಮೂಕರ ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟ ಆಗಿತ್ತು ನೋಡ್ರಿ. ಎಷ್ಟು ಜನ ಹೋಗಿದ್ರಿ ನೋಡಕ್? ಹೋಗಿದ್ರಲ್ಲ? ಈ ಬ್ಯಾಚ್ ಹೊಸ ಬ್ಯಾಚ್ ಏನು? ಆ ಬ್ಯಾಚ್ನವ್ರಿಲ್ಲ. ಆ ಕಿವುಡ ಮೂಕರ ಕ್ರೀಡಾಕೂಟ ಇತ್ತು. ಅವಾಗ ನಾವು ಸ್ಟೋರಿ ಬರ್ದಿದ್ದೆ ಅವ್ರದ್ದು. ಅವ್ರಿಗೇನಂದ್ರ ಅವ್ರು ಎದುರಿಗಿದ್ದವ್ರು ಕಿವುಡ್ರು, ಮೂಕರು, ಅವ್ರಿಗೆ ಮಾತಾಡಕ್ ಬರೋದಿಲ್ಲ, ಬಟ್ ಅವ್ರು ಆಟ ಆಡ್ಬೇಕು. ಮತ್ತು ಅವ್ರು ಆಟ ಆಡ್ತಿದ್ರು, ಒಬ್ಬರಿಗೊಬ್ರು ಟೀಮ್ನವ್ರು ಎಲ್ಲರೂ ಕೂಡಿ ಡಿಸ್ಕಷನ್ ಮಾಡ್ತಿದ್ರು, ಬರೀ ಸನ್ನೆಗಳ ಮೂಲಕ ಡಿಸ್ಕಷನ್ ಮಾಡ್ತಿದ್ರು. ಡಿಸ್ಕಷನ್ ಮಾಡಿ ಅವರು ಇಡೀ ಕ್ರೀಡಾಕೂಟನ ಆಡಿದ್ರು. ಇಡೀ ಗ್ರೌಂಡಾಗ ಸೈಲೆನ್ಸ್. ಅವ್ರದ್ದು ಗೆದ್ದ ಕೂಡಲೇ 3 ಸಲ ಚಪ್ಪಲಿ ಹೊಡಿದಷ್ಟ ಒಂದು ರೂಲ್ಸ್ ಮಾಡ್ಕೊಂಡಿದ್ರು. ಅದು ಗೊತ್ತಾಗ್ತಿತ್ತು ಅವ್ರಿಗೆ, ಅವ್ರು ಗೆದ್ದ ಕೂಡಲೇ 3 ಸಲ ಚಪ್ಪಲಿ ಹೊಡಿತಿದ್ರು. ಅದು ಬಿಟ್ಟು ಇಡೀ ಶಾಂತಿ ಇತ್ತು ಕ್ರೀಡಾಕೂಟ. ಫಸ್ಟ್ ಟೈಮ್ ಏನು ಸ್ಪೀಕರ್ ಇಲ್ಲಾರ್ದ ಕ್ರೀಡಾಕೂಟ ಆಗಿದೆ ಅದು ಫಸ್ಟ್ ಟೈಮ್. ಇಲ್ಲಾಂದ್ರೆ ನಿಮ್ಗೆ ಯಾರಿಗೂ ಸ್ಟಡಿ ಮಾಡಕ್ಕೆ ಆಗೋದಿಲ್ಲ ಇಲ್ಲಿ ಕ್ರೀಡಾಕೂಟ ಇದ್ದು. ಅಂದ್ರೆ ಈ ಥರದ್ದನ್ನ ನಾವು ನೋಡ್ಬೇಕು. ಒಮ್ಮೆ BJP ಒಳಗ ಯಡಿಯೂರಪ್ಪ CM ಇದ್ದಾಗ ಅವ್ರ ಪಾರ್ಟಿ ಒಳಗೆ ಭಾಳಷ್ಟು ಗೊಂದಲ ನಡೆದಿತ್ತು. ಅವರು ಮೀಡಿಯಾದವರು ನೀವು ಯಾಕೆ ಇಷ್ಟು ಸಿಟ್ಟಿನ ಮುಖದೊಳಗೆ ಅಡ್ಡಾಡ್ತೀರಿ ಅಂತ ಕೇಳಿದಕ್ಕೆ ಅವರು ಇಲ್ಲ ಇನ್ಮೇಲೆ ನಗ್ತೇನೆ ಅಂತ ಬೆಂಗಳೂರೊಳಗೆ ಹೇಳಿದ್ರು ಅವರು. ಅದ್ರದ್ದು ನೆಕ್ಸ್ಟ್ ಡೇನ ಇಲ್ಲಿ ಬಾಗಲಕೋಟೆ ಒಳಗೆ ಚರಂತಿ ಮಠದೊಳಗೆ ಒಂದು ಕಾರ್ಯಕ್ರಮ ಇತ್ತು, ಅದಕ್ಕೆ ಬಂದಿದ್ರು ಅವರು. ಬಟ್ ಅವ್ರಿಗೆ ಕಂಟಿನ್ಯೂಸ್ ಫೋನ್ ಬರ್ತಿದ್ದು, ಪಾರ್ಟಿ ಒಳಗಿನ ಗೊಂದಲದಿಂದ ಅವರು ಫುಲ್ ಸೀರಿಯಸ್ ಇದ್ದರು. ಅಲ್ಲೂ ನಗಲೇ ಇಲ್ಲ ಅವರು, ಎರಡನೇ ದಿವಸನೂ ನಗಲಿಲ್ಲ. ಅದಕ್ಕೆ ನಾನು ಅವತ್ತೊಂದು ಸೈಡ್ ಲೈಟ್ ಸ್ಟೋರಿ ಮಾಡಿದ್ದೆ, ಯಡಿಯೂರಪ್ಪನವ್ರು ನಗಲಿಲ್ಲ ಅಂತ. ಬಟ್ ಯಡಿಯೂರಪ್ಪನವ್ರು ನಗಲಿಲ್ಲ ಅಂತ ಅಷ್ಟ ಹೇಳಿದ್ರೆ ಅದು ಸ್ಟೋರಿ ಆಗೋದಿಲ್ಲಲ್ಲ. ಅದು ಯಾಕೆ ನಗಲಿಲ್ಲ, ಏನಾಯ್ತು, ಅಲ್ಲಿ ಏನಾಗಿತ್ತು, ಇಲ್ಲಿ ಅವ್ರು ಹೆಂಗಿದ್ರು, ಎಷ್ಟು ಸಲ ನೀರು ಕುಡಿದ್ರು, ಅವ್ರು ಒಂದರ ಸಲ ನಕ್ಕರೋ ಇಲ್ಲೋ, ಪುಷ್ಪಗುಚ್ಛ ಕೊಟ್ಟಾಗ ನಕ್ಕರೋ ಇಲ್ಲೋ, ಇದನ್ನೆಲ್ಲ ನೋಡಿ ಒಂದು ಬರದೆ. ಅದಕ್ಕೆ ಹೆಡ್ಡಿಂಗ್ ನಾವು ಏನು ಕೊಟ್ಟಿದ್ವಿ ಅಂದ್ರೆ, ನಗು ಏನೆಂದರು ಬಿಗುಮಾನ ತಾಳಿದ್ರು ಅಂತ ಹೆಡ್ಡಿಂಗ್ ಕೊಟ್ಟಿದ್ವಿ. ಅದು ನಮ್ಮಲ್ಲಿ ವಿಜಯಕರ್ನಾಟಕದೊಳಗೆ ಆಲ್ ಎಡಿಷನ್ಗೆ ಅದು ಫ್ರಂಟ್ ಪೇಜ್ ಬರುತ್ತಲ್ಲ, ಅದ್ರೊಳಗೆ ಕೆಳಗಿಂದ ಒಂದು ಸ್ಟೋರಿ ಇರುತ್ತೆ, ಬಾಟಮ್ ಆ್ಯಂಕರ್ ಸ್ಟೋರಿ ಆಗಿ ಬಂದಿತ್ತು ಅದು. ಸೊ ಹಿಂಗೆ ನೀವು ಒಂದು ವಿಶೇಷ ವರದಿ ಅಥವಾ ಸುದ್ದಿ ಬರೀಬೇಕಾದ್ರೆ ನಿಮ್ಮಲ್ಲಿರುವಂಥ ಶಬ್ದ ಸಂಗ್ರಹ, ನೀವು ಅಲ್ಲಿ ನೋಡಿಕೊಂಡು ತಿಳ್ಕೊಳ್ಳುವಂಥ ಇದು, ಆಮೇಲೆ ವಿಶ್ಲೇಷಣೆ ಮನೋಭಾವ, ಅನಲೈಸ್ ಮಾಡೋದಂತಾರಲ್ಲ, ಅವೆಲ್ಲ ಭಾಳಷ್ಟು ಇಂಪಾರ್ಟೆಂಟ್ ಆಗ್ತಾವ. ಅದೆಲ್ಲ ಆದಮೇಲೆ ನಿಮ್ಮದು ಒಂದು ಸುದ್ದಿ ರೆಡಿ ಆಗುತ್ತೆ. ಬಟ್ ನೀವು ನಾಳೆ ನೀವು MA in journalism ಹೋದರೂ ಅಷ್ಟೇ, ಅಕಸ್ಮಾತ್ MA in journalism ಓದಾದ ಬೇರೆ ಏನಾದರೂ ನೀವು ಮಾಡಿದ್ರೆ, ನೀವು ಮುಂದೆ ನೀವು ಲೆಕ್ಚರರ್ ಆದ್ರೂ ಈಗೇನು ನೀವು ಜರ್ನಲಿಸಮ್ ಒಳಗೆ ಕಲ್ತಿರಲ್ಲ, ಈ ಸ್ಕಿಲ್ ನಿಮ್ಗೆ ಯೂಸ್ ಆಗ್ತದೆ. ನಿಮ್ಮದು ಬರವಣಿಗೆ ಸುಧಾರಿಸುತ್ತೆ, ನಿಮ್ಮದು ಗ್ರಹಿಕೆ ಜ್ಞಾನ ಸುಧಾರಿಸುತ್ತೆ. ಆಮೇಲೆ ನೀವು ಸ್ವಲ್ಪ ಲೈಬ್ರರಿ ಒಳಗೆ ಹೋಗಿ ಪುಸ್ತಕ ಓದೋದು ಒಂದು ಸ್ವಲ್ಪ ರೂಢ ಮಾಡ್ಕೊಳ್ಳಿ. ಅಂಥವನ್ನ ಓದಿದ್ರೆ ನಿಮ್ಮ ಶಬ್ದ ಸಂಗ್ರಹ ಜಾಸ್ತಿ ಆಗುತ್ತೆ. ಅವ ಹಡಗಿನ ಉದ್ಘಾಟನೆಗೆ ಹೋದ್ನಂತ, ಮತ್ತೆ ವಾಪಸ್ ಬಂದಂತ. ಇಲ್ಲ, ಹಡಗಿಂದ ಉದ್ಘಾಟನೆ ಇತ್ತಲ್ಲ, ಮತ್ತೆ ನೀನು ಕಾರ್ಕೊಂಡು ಸುದ್ದಿ ತೊಗೊಂಬಂದಿಲ್ಲ ಅಂತ ಕೇಳಿದ್ರಂತ ಅವಂಗ. ಇಲ್ರಿ, ಹಡಗು ಮುಳುಗ್ತ್ರಿ, ಅದಕ್ಕೆ ನಾ ವಾಪಸ್ ಬಂದೆ ಅಂತ ಹೇಳಿದಂತ. ಈಗ ಹಡಗು ಮುಳುಗಿದ್ದ ದೊಡ್ಡ ಸುದ್ದಿ ಹಡಗಿನ ಉದ್ಘಾಟನೆಗಿಂತ. ಬಟ್ ಅವ ಹಡಗು ಮುಳುಗೈತೆ ಅಂತ ಹೊಳ್ಳಿ ಬಂದಾನ. ಅಂದ್ರೆ ಹಂಗೆ ಆಗಬಾರ್ದು. ಜರ್ನಲಿಸಮ್ ಒಳಗೆ ಏನಂತಂದ್ರೆ ನಮ್ಗೆ ನಾವು ಸೂಕ್ಷ್ಮವಾಗಿರ್ಬೇಕು. ಜರ್ನಲಿಸಮ್ ಒಳಗೆ ನಾವು ಪ್ರತಿ ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸ್ಬೇಕು, ಅದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಆಮೇಲೆ ನಮ್ಗೆ ನಾವು ಪ್ರಶ್ನೆಗಳನ್ನ ಹಾಕೋಬೇಕು. ಈಗ ನೀವು ಅದ ಆಗಲೇ ಹೇಳಿದ್ನಲ್ಲ, ನಾವು ನೀವು ಸುದ್ದಿ ಮಾಡಕತ್ತೀರಿ ಅಂತಂದ್ಮೇಲೆ ಸುದ್ದಿ ಒಳಗೆ ಏನೇನು ಇರ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಸ್ಟೋರಿ ಮಾಡಕತ್ತೀರಿ ಅಂತಂದ್ಮೇಲೆ ನೀವು ಒಂದಿಷ್ಟು ಪ್ರಶ್ನೆಗಳನ್ನ ಬರ್ಕೊಂಡು ಇಟ್ಕೋಬೇಕು. ಈಗ ಒಂದು ಏನಾರ ನೀವು ಈಗ ಯೂರಿಯಾ ರಸಗೊಬ್ಬರದ ಅಭಾವ ಅಂತ ಹೇಳಿ ನೀವು ಬರೀತೀರಿ ಅಂದ್ರೆ, ಎಷ್ಟು ಜಿಲ್ಲೆದೊಳಗೆ ಎಷ್ಟು ಯೂರಿಯಾ ರಸಗೊಬ್ಬರದ ಅಭಾವ ಐತಿ, ಎಷ್ಟು ಪ್ರಮಾಣ ಐತಿ, ರೈತರ ಸಂಖ್ಯೆ ಏನೈತಿ, ಈ ತಿಂಗಳೊಳಗೆ ಎಷ್ಟು ಕಡಿಮೆ ಆಗೈತಿ, ಎಷ್ಟು ಯೂರಿಯಾ ಬಂದಿಲ್ಲ, ರೈತರು ಯಾಕೆ ತೊಂದರೆ ಅನುಭವಿಸಕತ್ತಾರ, ಇದ್ರ ಬಗ್ಗೆ ಅಧಿಕಾರಿದೊಂದು ಕೋಟು, ರೈತರದೊಂದು ಕೋಟು, ಇಷ್ಟೆಲ್ಲ ನೀವು ಹಾಕಿ ಇಷ್ಟು ಪ್ರಶ್ನೆಗಳ ಉತ್ತರ ಕಂಡುಕೊಂಡ್ರೆ ಅಂದ್ರೆ ಅದು ಪರಿಪೂರ್ಣವಾದ ವಿಶೇಷ ವರದಿ ಆಗುತ್ತೆ. ಸೊ ಪತ್ರಕರ್ತರಿಗೆ ಫಸ್ಟಿಗೆ ಇರಬೇಕಾದು ನೀವು ಇದನ್ನ ಗ್ರಾಸ್ಪ್ ಮಾಡುವಂಥದ್ದು ಇರ್ಬೇಕು, ನಿಮ್ಗೆ ವಿಶ್ಲೇಷಣೆ ಮಾಡುವಂಥದ್ದು ಇರ್ಬೇಕು, ಅನಲೈಸ್ ಮಾಡುವಂಥದ್ದು ಇರಬೇಕು. ನೀವು ಯಾವುದೇ ವಿಷಯವನ್ನು ಕುತೂಹಲದಿಂದ ನೋಡ್ಬೇಕು, ಅಂದ್ರೆ ಅವಾಗ ನಿಮ್ಗೆ ಬರೀಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಕಾಲಿಟ್ಟಂಗ ಇಂಟರ್ನೆಟ್ ಬರುವುದರಿಂದ ಮುದ್ರಣ ಮಾಧ್ಯಮ ನಶಿಸಿ ಹೋಗ್ಬಿಡುತ್ತೆ ಅನ್ನೋದೊಂದು ಒಂದು ಇತ್ತು. ಬಟ್ ಆ ಥರದ್ದು ಏನಾಗಲಿಲ್ಲ. ಮುದ್ರಣ ಮಾಧ್ಯಮ ಮತ್ತು ಮೊದಲಿನ ಅಸ್ತಿತ್ವದೊಳಗಿತ್ತು. ಈಗ ಡಿಜಿಟಲ್ ಮಾಧ್ಯಮ ಬಂದ ಮೇಲೆ ಮುದ್ರಣ ಮಾಧ್ಯಮದ ಇದನ್ನ ನಿಮ್ಮದು ಒಂದು ಕಾನ್ಸಂಟ್ರೇಷನ್ ಚೇಂಜ್ ಆಗ್ಬೋದು, ಬಟ್ ಮುದ್ರಣ ಮಾಧ್ಯಮಕ್ಕೆ ಏನು ಅದು ಪರಿಣಾಮ ಬೀರುವುದಿಲ್ಲ. ಬಟ್ ಈಗ ಡಿಜಿಟಲ್ ಮಾಧ್ಯಮನ ಮುದ್ರಣ ಮಾಧ್ಯಮ ಪೂರಕವಾಗಿ ಬಳಸ್ಕೊಳಕತ್ತೈತಿ. ಈಗ ಅಂದ್ರೆ ನಿಮ್ಗೆ ಎಲ್ಲ ನ್ಯೂಸ್ ಪೇಪರ್ನವ್ರದ್ದು ಡಿಜಿಟಲ್ ವೆಬ್ ಚಾನಲ್ಗಳಿದಾವೆ. ಸೊ ಇಲ್ಲಿ ಫಾಸ್ಟಾಗಿ ನ್ಯೂಸ್ ಕೊಡ್ತಾರೆ. ಬ್ರೇಕಿಂಗ್ ನ್ಯೂಸ್ ಒಳಗೆ ನಿಮ್ಗೆ ಒಂದು 10-15 ಸೆಕೆಂಡ್ನಾಗ ಓದುವಷ್ಟು ನ್ಯೂಸ್ ಕೊಟ್ಟಿರ್ತಾರೆ ನಿಮ್ಗೆ ಇಡೀ ದಿವಸದೊಳಗೆ. ನಿಮ್ಗೆ ಆಮೇಲೆ ಡೀಟೇಲ್ಸ್ ಸುದ್ದಿ ನಿಮ್ಗೆ ಪತ್ರಿಕೆಗಳೊಳಗೆ ಸಿಗುತ್ತೆ. ಬಟ್ ನಿಮ್ಗೆ ಒಂದು ಗೊತ್ತಿರಲಿ, ನೀವೇನು ಓದ್ತಿರಲ್ಲ, ಓದಿದ್ದೇನು ತಲೆ ಒಳಗೆ ಉಳಿತದಲ್ಲ, ಅಷ್ಟು ನೋಡಿದ್ದು ತಲೆ ಒಳಗೆ ಉಳಿಯಂಗಿಲ್ಲ ನಿಮ್ಗೆ. ನೀವು ಬೇಕಾದ್ರೆ ಒಂದು ಟ್ರೈ ಮಾಡಿ ನೋಡ್ರಿ. ಬೇಕಾದ್ರೆ ನೀವು ಓದ್ರಿ ಕುತ್ಕೊಂಡು, ಒಂದು ಕ್ರಿಕೆಟ್ ಮ್ಯಾಚಿಂದ ಸುದ್ದಿ ಕುತ್ಕೊಂಡು ಹೋದ್ರಿ, ಅದನ್ನ ಮ್ಯಾಚ್ ನೋಡಿರಿ, ನಿಮ್ಗೆ ಓದಿದ್ದ ಜಾಸ್ತಿ ನೆನಪಿರ್ತೈತಿ ಹೊರತು ನೋಡಿದ ನೆನಪಿರಂಗಿಲ್ಲ. ನಾರ್ಮಲಿ ಎದಕ್ಕೆ ಮತ್ತೆ ನಮ್ಮ ಸ್ಕೂಲ್ಗಳೊಳಗೆ ಕಾಲೇಜ್ಗಳೊಳಗೆ ಓದಿಸೋದು ಎದಕ್ಕೆ ಅಂತಂದ್ರೆ ಇದೇ ಕಾರಣಕ್ಕೆ, ಅವ್ರ ಸ್ಮರಣ ಶಕ್ತಿ, ಜ್ಞಾಪಕ ಶಕ್ತಿ ಒಳಗೆ ಅದು ಉಳಿಲಿ ಅಂತೇಳಿ. ಸೊ ಹಿಂಗಾಗಿ ಮುದ್ರಣ ಮಾಧ್ಯಮಕ್ಕೆ ಏನು ತೊಂದರೆ ಇರೋದು, ಮುದ್ರಣ ಮಾಧ್ಯಮ ಯಾವತ್ತಾದ್ರೂ ಇದ್ದೇ ಇರುತ್ತೆ. ಆಮೇಲೆ ಈಗನೂ ಕೋರ್ಟ್ಗಳೊಳಗೆ, ಈ ಸರ್ಕಾರಿ ಕಚೇರಿ ದಾಖಲೆ ಅಂತ ಏನ್ರಿ ಕನ್ಸಿಡರ್ ಆಗ್ಬೇಕಾದ್ರೆ ಮುದ್ರಣ ಮಾಧ್ಯಮದ ದಾಖಲೆನ ಕನ್ಸಿಡರ್ ಆಗುತ್ತೆ. ಹಿಂಗಾಗಿ ನಾವು ಸುದ್ದಿ ಬರೀಬೇಕಾದ್ರೆ ಅಷ್ಟ ಎಚ್ಚರಿಕೆಯಿಂದನೂ ಬರೀಬೇಕಾಗತ್ತೆ. ಲ್ಯಾಂಡ್ಲೈನ್ ಇದ್ದಾಗ ಹೆಂಗಂತಂದ್ರೆ, ಒಬ್ಬ ರಿಪೋರ್ಟರ್ ಏನ್ರೆ ರಿಪೋರ್ಟಿಂಗ್ ಹೋಗ್ಬೇಕು ಅಂತಂದ್ರೆ, ಈಗ ರಿಪೋರ್ಟರ್ ಹೋಗ್ಬಿಟ್ರೆ ಅಲ್ಲಿ ಅಸೈನ್ಮೆಂಟ್ಗೆ ಹೊಳ್ಳಿ ಮತ್ತೆ ಏನ್ರೆ ಇಂಪಾರ್ಟೆಂಟ್ ಆದ್ರೆ ರಿಪೋರ್ಟರ್ ಹೇಳಿಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಲ್ಯಾಂಡ್ಲೈನ್ ಇರ್ತಿತ್ತು, ರಿಪೋರ್ಟ್ರು ನಿಮ್ಗೆ ಸಂಪರ್ಕಕ್ಕೂ ಸಿಗ್ತಿರ್ಲಿಲ್ಲ. ಬಟ್ ಈಗ ಇತ್ತೀಚೆಗೆ ಕಂಪ್ಯೂಟರ್ ಬಂದು, ಇಂಟರ್ನೆಟ್ ಬಂದು, ಮತ್ತು ಈಗೆಲ್ಲ ವೈಫೈ ವರೆಗೆಲ್ಲ ನಿಮ್ಗೆ ಬಂದಮೇಲೆ ಈಗ ಬಹಳಷ್ಟು ಪತ್ರಿಕೋದ್ಯಮದೊಳಗೆ ಬದಲಾವಣೆ ಆಗ್ಯಾವ. ಈ ಪತ್ರಿಕೋದ್ಯಮದೊಳಗೆ ಸದ್ಯಕ್ಕೆ ಈಗ ನಿಮ್ಗೆ ನಮ್ಮ ವಾಟ್ಸಪ್ ನಾವು ಅಗದಿ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳೋದಿರೋದು ಪತ್ರಿಕೋದ್ಯಮದೊಳಗೆ. ಈ ನಮ್ಮ ಫೋಟೋಗಳನ್ನ, ಸುದ್ದಿಗಳನ್ನ, ಅವನ್ನೆಲ್ಲನೂ ನಾವು ಇದ್ರೊಳಗೆ ವಾಟ್ಸಪ್ನೊಳಗೆ ಯೂಸ್ ಮಾಡ್ತೀವಿ. ಆಮೇಲೆ ಈಗ ನಮ್ಗೆ ವಾಟ್ಸಪ್ ಎಷ್ಟರ ಮಟ್ಟಿಗೆ ಯೂಸ್ ಆಗೈತೆ ಅಂದ್ರೆ, ನಾವು ಕೆಲವೊಂದು ಸಲ ರೈಟಿಂಗ್ ಪ್ಯಾಡ್ ಒಳಗೂ ಬರ್ಕೊಳಂಗಿಲ್ಲ, ನಾವು ಅಲ್ಲೇ ವಾಟ್ಸಪ್ನಾಗ ಟೈಪ್ ಮಾಡ್ಕೋತೀವಿ. ಟೈಪ್ ಮಾಡ್ಕೊಂಡು ಆಮೇಲೆ ಅದನ್ನ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ನಾವು ಶ್ರೀಲಿಪಿಗೆ ಮತ್ತು ಬರಕನ್ನು ಕನ್ವರ್ಟ್ ಮಾಡ್ಕೋತೀವಿ ಅದು. ಆಮೇಲೆ ಈಗ AI use ಮಾಡಾಕತ್ತಾರ. ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದಾಗ ಆಯ್ತು, ಪ್ರಿಂಟ್ ಮೀಡಿಯಾದಾಗ ಆಯ್ತು, AI use ಮಾಡತ್ತಾರ. ಈಗ ನಮ್ಮಲ್ಲೇ ನಮ್ಮ ವಿಜಯಕನ್ನಡದೊಳಗೂ ನೋಡಿರ್ಬೇಕು ನೀವು, ವಿಜಯಕನ್ನಡದೊಳಗೆ AI ಫೋಟೋಗಳು ಬಳಸ್ತಾ ಇದ್ದಾರೆ. ಈಗ TV ಚಾನಲ್ನವರೆಲ್ಲ ಅವ್ರು ಒಂದು ಏನರೇ ಒಂದು ಸುದ್ದಿ ಹೇಳಬೇಕು ಮಾಡಬೇಕು ಅಂತಂದ್ರೆ ಅದಕ್ಕೆ AIಗಳನ್ನು ಪೂರಕವಾಗಿ ಬಳಸ್ಕೊತಾ ಇದ್ದಾರೆ. ಅಂದ್ರೆ ಎಲ್ಲಿ ನಿಮ್ಗೆ ಫೋಟೋಗಳನ್ನ ಬಳಸೋಕ್ಕಾಗೋದಿಲ್ಲ, ಎಲ್ಲಿ ನಿಮ್ಗೆ ಅದಕ್ಕೆ ಸಂಬಂಧಪಟ್ಟ ಫೋಟೋ ಇರಂಗಿಲ್ಲ, ಅಲ್ಲಿ AI ಬಳಸ್ಕೋಬೋದು ನೀವು. ಆಮೇಲೆ ಈ ಪತ್ರಿಕೆಗಳೊಳಗೆ ಬರವಣಿಗೆ ಶೈಲಿನೂ ಚೇಂಜ್ ಆಗೈತಿ. ಅಂದ್ರೆ ನೀವು ಚಿಕ್ಕದಾಗಿ, ಚೊಕ್ಕದಾಗಿ ಮತ್ತು ಸಾರಸ್ಕರವಾಗಿ ಬರೀಬೇಕು. ಮೊದಲಿನಂಗೆ 500-500, 600-600 ವರ್ಡ್ ಸುದ್ದಿಗಳಿಗೆ ಈಗ ಜಾಗ ಇಲ್ಲ. ಕಡಿಮೆ ಸುದ್ದಿನ ಅತ್ಯಂತ ಪರಿಣಾಮಕಾರಿಯಾಗಿ ಹೇಳೋದು ಈಗಿನ ಜರ್ನಲಿಸಮ್ದು ವಿಶೇಷತೆ.